ಬೃಹತ್ ಮರದ ಕೊಂಬೆ ಬಿದ್ದು ದಂಪತಿ ಸಾವನ್ನಪ್ಪಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ಬೈಕ್ನಲ್ಲಿ ತೆರಳುತ್ತಾ ಇರುವಂತಹ ಸಂದರ್ಭದಲ್ಲಿ ದೊಡ್ಡ ಗಾತ್ರದ ಮರದ ಕೊಂಬೆ ಬಿದ್ದಿದೆ. ಒಂದೇ ವಾಹನದಲ್ಲಿ ತೆರಳುತ್ತಾ ಇದ್ದಂಥ ಪತಿ ಪತ್ನಿ ಸಾವನ್ನಪ್ಪಿದ್ದಾರೆ. ಮರ ಬಿದ್ದು ರಮೇಶ್ ಇಪ್ಪತ್ತೈದು ವರ್ಷ, ಮಂಜುಳಾ ಇಪ್ಪತ್ಮೂರು ವರ್ಷ ಸಾವನ್ನಪ್ಪಿದ್ದಾರೆ. ಮೂರು ವರ್ಷದ ಮಗುವಿನ ಜೊತೆ ಪ್ರಯಾಣವನ್ನ ಮಾಡ್ತಾ ಇದ್ರು, ಆದರೆ ಮಗು ಪ್ರಾಣಾಪಾಯದಿಂದ ಪಾರಾಗಿದೆ. ರಾಯಚೂರು ಜಿಲ್ಲೆ ಮುದಗಲ್ ಪಟ್ಟಣದಲ್ಲಿ ನಡೆದಿರುವಂಥ ಘಟನೆ ಇದು. ಮುದಗಲ್ ಪಟ್ಟಣದಿಂದ ನಾಗಲಾಪುರಗೆ ಇವರು ಹೊರಟಿದ್ರು. ಮಳೆಗೆ ಸಂಪೂರ್ಣವಾಗಿ ನೆಂದಿತ್ತು ಮರ, ಮರದ ಬೇರು. ಇದೇ ಬೇ ಮರ ಇವರ ಮೇಲೆ ಬಿದ್ದಿದೆ. ಬೃಹತ್ ಗಾತ್ರದ ಮರ ಉರುಳಿ ಬಿದ್ದು ದ್ವಿಚಕ್ರ ವಾಹನ ಸವಾರರು ಸಾವನ್ನಪ್ಪಿದ್ದಾರೆ.
ನೋಡಿ, ಮುದಗಲ್ ಪಟ್ಟಣದಿಂದ ನಾಗಲಾಪುರಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಆಗಿರುವಂಥ ಅವಘಡ ಇದು. ಒಂದೇ ವಾಹನದಲ್ಲಿ ಮೂರು ಜನ ತೆರಳ್ತಾ ಇದ್ರಂತೆ. ಮರ ಬಿದ್ದು ರಮೇಶ್ ಮತ್ತೆ ಇನ್ನೊಬ್ಬರು ಸಾವನ್ನಪ್ಪಿದ್ದಾರೆ. ಮೂರು ವರ್ಷದ ಮಗು ಹೇಗೋ ಪ್ರಾಣಾಪಾಯದಿಂದ ಪಾರಾಗಿದೆ. ರಾಯಚೂರು ಜಿಲ್ಲೆ ಮುದಗಲ್ ಪಟ್ಟಣದಲ್ಲಿ ಈ ರೀತಿಯ ಘಟನೆ ಆಗಿದೆ. ನಿರಂತರವಾಗಿ ಮಳೆ ಆಗ್ತಾ ಇದೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ಆ ಭಾಗದಲ್ಲಿ ಮಳೆ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಸೊ ಈ ರೀತಿಯ ಘಟನೆ ಆಗಿದೆ. ಅಲ್ಲಿ ರಮೇಶ್ ಮಂಜುಳಾ ಅಂತೇಳಿ ಇಪ್ಪತ್ತೈದು ಇಪ್ಪತ್ತ್ಮೂರು ವರ್ಷ ಪಾಪ ಮುದುಗಲಿಂದ ನಾಗಲಾಪುರಕ್ಕೆ ತೆರಳುವಂಥ ಸಂದರ್ಭದಲ್ಲಿ ಈ ಒಂದು ಘಟನೆ ಆಗಿದೆ. ಇದಕ್ಕೆ ಯಾರು ಹೊಣೆ ಅಂತೇಳಿ, ಈಗ ಸಹಜವಾಗಿ ಮರ ಅಂತ ಹೇಳಿದಾಗ ಯಾರ ಕೈಯಲ್ಲೂ ಇರೋದಿಲ್ಲ, ದೊಡ್ಡ ದೊಡ್ಡ ಗಾತ್ರದ ಮರ ಇರುತ್ತೆ. ಸೊ ಇದ್ದಕ್ಕಿದ್ದಾಗೆ ಬಿದ್ದಿರುವಂಥ ಪರಿಣಾಮದಿಂದಾಗಿ ಈ ರೀತಿಯ ಒಂದು ಘಟನೆ ಆಗಿದೆ.
ಗಮನಿಸ್ತಾ ಇರ್ಬೋದು, ಘಟನಾವಳಿ ನಡೆದಿರುವಂತಹ ಸ್ಥಳವನ್ನ ನೀವಿಲ್ಲಿ ನೋಡ್ತಾ ಇದ್ದೀರಾ. ದೊಡ್ಡ ಗಾತ್ರದ ಮರವೊಂದು ಬೈಕ್ ಮೇಲೆ ಬಿದ್ದಿದೆ. ಗಂಡ ಹೆಂಡತಿ ಮಗು ಮೂರು ಮೂವರು ಒಟ್ಟಿಗೆ ಹೋಗ್ತಾ ಇದ್ರು. ಇದೇ ಸಂದರ್ಭದಲ್ಲಿ ಗಂಡ ಹೆಂಡತಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ಜಿಟಿ ಜಿಟಿ ಮಳೆ ಆಗ್ತಾ ಇದೆ. ಮಳೆಯ ಅಬ್ಬರಕ್ಕೆ ಮರದ ಮರಗಳು ಧರೆಗುರುಳ್ತಾ ಇವೆ. ಇಂಥ ಘಟನೆಗಳು ಕೂಡ ರಾಯಚೂರಿನಲ್ಲಿ ವರದಿ ಆಗ್ತಾ ಇವೆ. ಇನ್ನೊಂದು ಕಡೆಯಲ್ಲಿ ನೋಡಬೇಕು ಎಷ್ಟರ ಮಟ್ಟಿಗೆ ಗ್ರಾಮೀಣ ಪ್ರದೇಶದಲ್ಲಿ ಅವ್ಯವಸ್ಥೆಗಳು ತಾಂಡವವಾಡ್ತಾ ಇದೆ ಅಂತೇಳಿ. ರಸ್ತೆಯಲ್ಲಿ ಬಿದ್ದಿದ್ದಂಥ ಅವರನ್ನ ಕರ್ಕೊಂಡು ಹೋಗೋಕೆ ಯಾವುದೋ ಒಂದು ಬೇರೆ ವಾಹನ ಬರಬೇಕಾಯ್ತು, ಬಿಟ್ಟರೆ ಒಂದು ಆಂಬ್ಯುಲೆನ್ಸ್ನಲ್ಲಿ ತಗೊಂಡು ಹೋಗುವಂಥ ವ್ಯವಸ್ಥೆ ಇಲ್ಲ. ಎಷ್ಟರ ಮಟ್ಟಿಗೆ ಪರಿಸ್ಥಿತಿ ಹದಗೆಟ್ಟಿದೆ.